ನೋಡಿ ಸುಸುಡನೆ ನಿಪ್ಪಟ್ಟಂದ್ರೆ ಸುಡು ತಾಳಿ ಯಾಕೆ ಕಳೋದು ಪಪ್ಪ ಹೋಗ್ಲಿ, ನಾವು ಹಿಂದಡಿ ಹೋಗೋಣ. ಎಲ್ಲಿದ್ದ ಕುಂತಿಯಲ್ಲ, ಹೋಗ. ಚೆನ್ನಾಗಿ ಫ್ರೈ ಮಾಡ್ಕೊತೀನಿ, ಸಖತ್ತಿರುತ್ತೆ ಟೇಸ್ಟ್, ಡಿಫ್ರೆಂಟ್ ಇರುತ್ತೆ.
ಓಕೆ ಫ್ರೆಂಡ್ಸ್, ರೆಡಿ ಆಯ್ತು ನೋಡಿ ಗಿರ್ಮಿಟ್ಟು. ಮೇಲೆ ಖಾರ ಉದುರಿಸಿದ್ದೀನಿ.
ಜಿಲೇಬಿ ಜಿಲೇಬಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. ಇದು ಬಂದು ಸೋಮವಾರದ ವ್ಲಾಗ್ ಆಗಿರುತ್ತೆ. ಸೋಮವಾರ ಬಂದು ರೊಟ್ಟಿನೂ ಹಾಕಲ್ಲ, ಹಾಗಾಗಿ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಆಮೇಲೆ ತಾಳಿಪಟ್ಟು ಮಾಡಿಬಿಡೋಣ ಅಂತಂದೇಳಿ ಅಂದ್ಕೊಂಡೆ ಫ್ರೆಂಡ್. ತಾಳಿಪಟ್ಟು ಮಾಡೋಗ್ಬಿಟ್ಟು ಮನೇಲಿ ಎಲ್ಲ ಇದೂ ಇತ್ತು. ಒಂದು ಅಂದರೆ ಹುಬ್ಬಳ್ಳಿ ಸೈಡು, ಆ ಸೈಡ್ ಆ ಕಡೆ ಸೈಡೆಲ್ಲ ಏನು ಮಾಡ್ತಾರೆ, ಐಹೊಳೆ ಆ ಕಡೆ ಸೈಡೆಲ್ಲ. ಇವಾಗ ನಮ್ಮ ಸೈಡೆಲ್ಲ ಹೇಗೆ ರೊಟ್ಟಿಗೆ ಮತ್ತು ಚಪಾತಿ ಮುಂಚೆನೇ ಹಿಟ್ಟು ಹಾಕ್ಸ್ಕೊಂಡು ಇಟ್ಕೊಂಡಿರ್ತೀವಿ, ಆ ಕಡೆಯೂ ತಾಳಿಪಟ್ಟಿಗೆ ಅಂತಲೇ ಮುಂಚೆನೇ ಹಿಟ್ಟು, ಅಂದರೆ ನಾವು ಹೇಗೆ ರೊಟ್ಟಿ ಚಪಾತಿ ಜಾಸ್ತಿ ಯೂಸ್ ಮಾಡ್ತೀವಿ, ಆ ಕಡೆ ಸೈಡನ್ನು ಜಾಸ್ತಿ ಯೂಸ್ ಮಾಡೋಕ್ಕೋಸ್ಕರ ಮುಂಚೆನೇ ಹಾಕಿಟ್ಕೊಂಡಿರ್ತಾರೆ. ಬಟ್ ಈ ಕಡೆ ಸೈಡ್ ಯಾರು ಜಾಸ್ತಿ ಅಷ್ಟು ಯೂಸ್ ಮಾಡಲ್ಲ, ಮಾಡೋರು ಮಾಡ್ತಾರೆ, ಕೆಲವ್ರು ಮಾಡಲ್ಲಲ್ವ. ನಾನು ಅಂತ ಮಾಡ್ತೀನಿ ಅಂತಲೂ ಹೇಳಲ್ಲ, ಮಾಡಲ್ಲ ಅಂತಲೂ ಹೇಳಲ್ಲ. ಯಾಕಂದರೆ ಇದ್ದರೆ ಮಾತ್ರ ಮಾಡ್ತೀನಿ ಅಂತ. ಹಾಗಾದರೆ ಮುಂಚೆನೇ ಈ ಥರ ಏನು ರೊಟ್ಟಿಗೆ ಹಂಗೆಲ್ಲ ಹಾಕ್ಸಿ ಇಟ್ಕೊಂಡಿರ್ತೀವಲ್ಲ, ಆ ಥರ ಮಾತ್ರ ಹಾಕ್ಸಿ ಇಟ್ಕೊಂಡಿರಲ್ಲ. ಇನ್ನು ಅಕ್ಕಿ ಹಿಟ್ಟನ್ನು ಇತ್ತು, ಮತ್ತು ಜೋಳದ ಹಿಟ್ಟನ್ನು ಇತ್ತು, ಮತ್ತು ಕಡಲೆಬೇಳೆ ವಡೆ ಮಾಡ್ತಾರಲ್ವ ಆ ಹಿಟ್ಟನ್ನು ಇತ್ತು. ಈ ಮೂರು ಹಿಟ್ಟು ಹಾಕಿ ತಾಳಿಪಟ್ಟು ಮಾಡೋಣ ಅಂತ ಅಂದ್ಕೊಂಡೆ ಫ್ರೆಂಡ್. ತಾಳಿಪಟ್ಟು ಮಾಡೋಕ್ಕೆ ನನ್ಗೆ ಫಸ್ಟಿಗೆ ಅಂತೂ ಗೊತ್ತಿದ್ದಿಲ್ಲ ಫ್ರೆಂಡ್ಸ್. ಯಾಕಂದರೆ ಇಷ್ಟು ನಮ್ಮ ಅಮ್ಮರವರೆಲ್ಲ ಮಾಡಿದ ನೆನಪಿಲ್ಲ ನನಗೆ, ಹಾಗಾಗಿ ಅಷ್ಟು ಗೊತ್ತಿದ್ದಿಲ್ಲ. ಇದು ಹೇಗೆ ನೆನಪಾಯ್ತು ಅಂತೇಳಿ ಮುಂದೆ ಹೇಳ್ತೀನಿ. ಈಗ ನಾನು ತಾಳಿಪಟ್ಟು ಮಾಡ್ಕೊಳಕ್ಕೆ ಒಂದು ಸ್ವಲ್ಪ ನಮ್ಮಿಬ್ಬರಿಗೆ ಅಲ್ವಾ, ಹಾಗಾಗಿ ನಾನು ಎರಡು ಹಿಡಿಯಷ್ಟು, ಅಂದರೆ ಕೈಯಿಂದ ಎರಡು ಹಿಡಿಯಷ್ಟು ಇದು ಏನು ಜೋಳದ ಹಿಟ್ಟು, ಹಾಗೆ ಒಂದು ಎರಡು ಹಿಡಿಯಷ್ಟು ಅಕ್ಕಿ ಹಿಟ್ಟು, ಹಾಗೆ ಇನ್ನು ಎರಡು ಹಿಡಿಯಷ್ಟು ಕಡಲೆಬೇಳೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಫಸ್ಟಿಗೆ ಉಪ್ಪು ಹಾಕ್ಕೋಬೇಕು, ಸೋಡಾ ಪುಡಿ ಏನು ಹಾಕೋಂಗಿಲ್ಲ ಇದಕ್ಕೆ. ಉಪ್ಪೊಂದು ಹಾಕ್ಕೊಂಡು ಸೋಡಾ ಪುಡಿ ಏನು ಹಾಕೊಳಂಗಿಲ್ಲಲ್ವ, ಅದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇದಕ್ಕೆ ಒಂದು ಸ್ವಲ್ಪ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಹಾಕ್ಕೋಬೇಕು. ಕೊತ್ತಂಬರಿ, ಸಬ್ಬಕ್ಕಿ ಪಲ್ಯ ಇದ್ದರೆ ಅದನ್ನು ಹಾಕ್ಕೋಬೇಕು. ಮತ್ತು ಕ್ಯಾರೆಟ್ ಸೌತೆಕಾಯಿ ಇದ್ರೂ ಚೆನ್ನಾಗಿ ಅಂದರೆ ನೈಸಾಗಿ ತುರಿದು ಅಂತಾರಲ್ವ, ಅದನ್ನು ಹಾಕ್ಕೋಬೋದು. ನನ್ನ ಸೌತೆಕಾಯಿ ಇಲ್ಲ ಅಂತಂದೇಳಿ ಜಸ್ಟ್ ಈರುಳ್ಳಿ ಮತ್ತು ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅವನ್ನೆಲ್ಲ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಂಡು ನೀರು ನಮ್ಗೆ ಎಷ್ಟು ಬೇಕು ಅಷ್ಟು, ರೊಟ್ಟಿ ಅದಕ್ಕೆ, ಚಪಾತಿ ಅದಕ್ಕೆಲ್ಲ, ರೊಟ್ಟಿ ಅದಕ್ಕಷ್ಟೇ ಮಿಕ್ಸ್ ಕಲಿಸ್ಕೋಬೇಕು. ಅಷ್ಟು ಅದಕ್ಕೆ ಇರಬೇಕು, ಚೆನ್ನಾಗಿ ಬರುತ್ತೆ ತಾಳಿ. ಇನ್ನು ಬಂದಿದ್ದು ಸುಡ ನೀರಲ್ಲಿ ಏನು ಕಲ್ಸ್ಕೊಳೋ ಹಾಗಿಲ್ಲ, ತಣ್ಣೀರಲ್ಲೇ ಕಲಿಸ್ಕೋಬೋದು. ಸ್ವಲ್ಪ ಸ್ವಲ್ಪ ಹಾಕ್ಕೊತ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೇನು ಸುಡೋ ನೀರೇನು ಬೇಕಂತ ಏನಿಲ್ಲ, ತಣ್ಣೀರು ಹಾಕ್ಕೊಂಡ್ರೂ ನಡೆಯುತ್ತೆ. ಬೇಗ ಚೆನ್ನಾಗಿ ಎಲ್ಲ ಕಲಿಸ್ಕೊಂಡಾದ್ಮೇಲೆ ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ನಾದಾಕ್ಬಿಟ್ಟು ಒಂದು 10-15 ನಿಮಿಷ ಬಿಡಬೇಕಿದು ಹಿಟ್ಟನ್ನು ನಾದ್ಕೊಂಡು. ಆಮೇಲೆ ಇನ್ನು 15 ನಿಮಿಷ ಆದಮೇಲೆ ತೆಗೆದು ಅದಕ್ಕೆ ನಮ್ಗೆ ಎಷ್ಟು ಬೇಕಷ್ಟು ಸ್ವಲ್ಪ ಸ್ವಲ್ಪ ಅಷ್ಟೇ. ಫಸ್ಟಿಗೆ ಏನು ಎಣ್ಣೆ ಹಾಕ್ಕೊಂಡಿರಲ್ಲ, ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು ಅದನ್ನು. ಇನ್ನು ಚೆನ್ನಾಗಿ ನಾದ್ಕೊಂಡಾದಮೇಲೆ ಕೆಲವರು ರೊಟ್ಟಿ ಬಡ್ದಂಗೆ ಬಡಿತಾರೆ, ಬಟ್ ರೊಟ್ಟಿ ಬಡ್ದಂಗೆ ಬಡಿದ್ರೆ ಅಷ್ಟೇನು ಚೆನ್ನಾಗಿರಲ್ಲ. ಅಂದರೆ ಪೂರ್ತಿ ತೆಳು ಇರಬಾರ್ದು, ಪೂರ್ತಿ ದಪ್ಪ ಇರಬಾರ್ದು, ಆ ಥರ. ಹಾಗಾಗಿ ನಾನು ರೊಟ್ಟಿ ಥರ ಏನು ಬಡಿತಿಲ್ಲ, ಜಸ್ಟ್ ಒಂದು ಪೇಪರ್ ಯಾವುದಾದ್ರೂ ಇರುತ್ತಲ್ವ, ಮನೇಲಿ ಇರುತ್ತಲ್ವ, ಆ ಪೇಪರ್ ಕಟ್ ಮಾಡಿಕೊಂಡು ಅದು ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ತಟ್ಟಬೇಕು. ತಟ್ಟೋದ್ರಿಂದನೂ ತೆಳು ಬರುತ್ತೆ, ಮತ್ತು ಅಷ್ಟೇನು ತೆಳು ಆಗಲ್ಲ, ಅಷ್ಟೇನು ದಪ್ಪನೂ ಇರಲ್ಲ. ಹಾಗಾಗಿ ಕೆಲವರು ಚಪಾತಿ ತೀಡ್ದಂಗೆ ತೀಡ್ತಾರೆ, ತೀಡಿದರೆ ತೆಳುವಾಗುತ್ತೆ. ತೆಳುವಾದರೆ ಅಷ್ಟೇನು ತಾಳಿಪಟ್ಟು ಬಂದಂಗೆ ಬರಲ್ಲ, ಯಾಕಂದರೆ ಚಪಾತಿ ರೊಟ್ಟಿಗೆ ಹೋಲಿಕೆ ಆಗುತ್ತೆ. ತಾಳಿಪಟ್ಟು ಬಂದರೆ ಅಷ್ಟು ತೆಳು ಇರಬಾರ್ದು, ಅಷ್ಟು ದಪ್ಪನೂ ಇರಬಾರ್ದಲ್ವ. ಹಾಗಾಗಿ ನಾನು ತಟ್ಕೊತಿದ್ದೀನಿ ಅದನ್ನು ಚೆನ್ನಾಗಿ. ಇನ್ನು ಮಾರ್ನಿಂಗ್ ಬಂದು ನನಗೆ ಟೈಮೂ ಇರಲ್ಲ ಫ್ರೆಂಡ್ಸ್, ಯಾರು ಬಂದ್ರೂ ಮಾತಾಡೋಕ್ಕೆ ಟೈಮ್ ಇರಲ್ಲ, ಇನ್ನೇನಿರಲ್ಲ. ಯಾಕಂದರೆ ಅದು ಮೇನ್ ಪೂಜೆ ಮಾಡೋ ದಿನ ಬಂದುಬಿಟ್ರಂತೂ ಇನ್ನು ಫುಲ್ಲು ಗಡಿಬಿಡಿ ಗಡಿಬಿಡಿ ಅಂತಲೇ ಹೇಳ್ಬೋದು, ಎಲ್ಲರಿಗೂ ಹೀಗೆ ಇರುತ್ತೆ. ಅಪ್ಪ ನನಗಂತ ಅದರಲ್ಲಿ ಸಣ್ಣ ಮಗು ಇಟ್ಕೊಂಡು ಇನ್ನೇನಾದರೂ ಈ ಥರ ಸ್ಪೆಷಲ್ ಮಾಡಬೇಕು ಏನಾರು ಅಂದ್ಕೊಂಡಾಗಂತೂ ರೊಟ್ಟಿ ಏನಾದರೂ ರೊಟ್ಟಿ ಪಟ್ಟಿ ಮಾಡ್ಬೇಕಂದ್ರೆ ಗಡಿಬಿಡಿ ಗಡಿಬಿಡಿ ಅಂತಲೇ ಇರುತ್ತೆ ನನಗೆ ಬೆಳಿಗ್ಗೆ ಹೊತ್ತು. ಅದು ಹೆಂಗೆ ಮಾಡ್ತಿರ್ತೀನಿ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಸಿಚುವೇಶನ್ ಹೆಂಗಿರುತ್ತೆ ಅಂತ. ಇನ್ನು ಅವ್ರಿಗೆ ಬೇಗ ಬೇಗ ದೇವ್ರ ಸಾಮಾನು ತಿಕ್ಕೊಟ್ಟು ನಾನು ಬಂಡೆ ಒರೆಸ್ಕೊಟ್ಟು ಅವ್ರಿಗೆ ಪೂಜೆ ಮಾಡೋಕೆ ಅವ್ರಿಗೆ ಬಿಟ್ಟು ಇನ್ನು ನಾನು ಈ ಕಡೆ ಬಂದು ಅಡುಗೆ ಮಾಡಿದೆ ಫ್ರೆಂಡ್ಸ್. ಏನು ಮಾಡಲಿಲ್ಲ, ಅನ್ನ ಮಾಡಿದೆ ಮತ್ತು ಗಟ್ಟಿ ಪಪ್ಪು ಮಾಡಿದ್ದೆ. ಇನ್ನು ತಾಳಿಪಟ್ಟು ಮಾಡಿಬಿಡೋಣ, ಅನ್ನ ಪಪ್ಪು ಅದು ಏನು ಬಿಡು ಅಂತಂದೇಳಿ ಟಿಫನ್ಗೆ ಏನೇನು ಮಾಡೋಣ ಅಂತೇಳಿ ತಾಳಿಪಟ್ಟು ಮಾಡಿಬಿಡೋಣ ಅದು. ಅಂದರೆ ನಾನು ಏನಾದರೂ ಮಾಡಬೇಕಂದ್ರೆ ನೈಟೇ ಡಿಸೈಡ್ ಮಾಡ್ಕೊಂಬಿಟ್ಟಿರ್ತೀನಿ. ಯಾಕಂದರೆ ಬೆಳಿಗ್ಗೆ ಎದ್ದು ಏನು ಮಾಡಿಕೊಡ್ಬೇಕಂತ ಡಿಸೈಡ್ ಮಾಡೋಕ್ಕೂ ಟೈಮ್ ಇರೋಲ್ಲ. ಹಾಗಾಗಿ ನೈಟೇ ಅಂದ್ಕೊಂಬಿಟ್ಟಿರ್ತೀನಿ ನಾಳೆ ನಾನು ಇದು ಮಾಡಬೇಕಂತ. ಹಾಗಾಗಿ ನನಗೆ ಟೈಮ್ ಕ್ಯಾಪ್ಚರ್ ಆಗುತ್ತೆ. ಇದು ಮಾಡಬೇಕಂದ್ರೆ ನಾನು ಬೆಳಿಗ್ಗೆ ಎದ್ದೆ ಬೇಗನೆ ಕುಕ್ಕರಿ ಪಲ್ಯಗೆ ಇಟ್ಬಿಟ್ಟಿದ್ದೆ. ಇನ್ನು ಅನ್ನನ ಸೈಡಲ್ಲಿ ಇಟ್ಟು ಮಾಡ್ಕೊತಿದ್ದೆ. ಇನ್ನು ಲಾಸ್ಟಲ್ಲಿ ಬಂದು ಅವ್ರಿಗೆ ಹೇಳಿದೆ, ತಾಳಿಪಟ್ಟಿಗೆ ಮೊಸರು ಬೇಕು, ಮೊಸರು ತಗೊಂಬಂದ್ಬಿಡ್ರಿ ಅಂತಂದೇಳಿ. ಇನ್ನು ಅವರು ಮೊಸರು ತಗೊಂಬಂದಿದ್ರು, ಇದು ಮಾಡ್ಕೊತಿದ್ದೆ. ಇನ್ನು ಪ್ರಿಯಾಂಶ್ ಅವನಂತೂ ಅವ್ರ ಪಪ್ಪ ಇದ್ದರೆ ಸ್ವಲ್ಪ ಮಾತಾಡ್ಕೊಂಡು ಮಾತಾಡ್ಕೊತ ಇರ್ತಾನೆ. ಒಂದೊಂದು ಟೈಮ್ ಚೆನ್ನಾಗಿರ್ತಾನೆ, ಹೇಳ್ಬೇಕಾ ಅವ್ನ ಮಕ್ಳ ಬಗ್ಗೆ. ಹಂಗೆ ನನ್ನ ಟೈಮ್ ಬ್ಯಾಲೆನ್ಸ್ ಆಗ್ತಿರುತ್ತೆ. ಬೆಳಗ್ಗೆ ಮಾತ್ರ ತುಂಬ ಗಡಿಬಿಡಿ ಗಡಿಬಿಡಿ ಇರುತ್ತೆ. ಯಾವಾಗ ಇವ್ರು ಸ್ವಲ್ಪ duty ಗೆ ಹೋಗ್ತಾರೆ, ನನ್ನ ಅಂದರೆ ಅಡುಗೆ ಆಯಿತು ಅಂದರೆ ಇವ್ರು duty ಗೆ ಹೋಗ್ತಾರೆ ಅಂದರೆ ಅಡುಗೆ ಆಗಿರುತ್ತೆ ಆಲ್ಮೋಸ್ಟ್. ಯಾಕಂದರೆ ಒಬ್ಬಳೇ ಅಂತ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ, ಪಾಪ ನಮಗೋಸ್ಕರ ಅವ್ರು ದುಡಿತಿದ್ದಾರೆ ಅಂದರೆ ಅವ್ರು ಹೋಗೋ ತಡಿಯೆಲ್ಲ ಆಗಿರ್ಬೇಕು ಅಡುಗೆ. ಇನ್ನು ಅವರು ಇದ್ದರೆ ಒಯ್ದಿರ್ತಾರೆ, ಇಲ್ಲಾಂದರೆ ಕ್ಯಾಂಟೀನಾಗ ಮಾಡ್ತಾರೆ. ಬಟ್ ಕ್ಯಾಂಟೀನಲ್ಲಿ ಅವ್ರಿಗೆ ಅಷ್ಟು ಹೊರಗು ಫುಡ್ಡು ಅವರು ಅಭ್ಯಾಸ ಇಲ್ಲ ಅಷ್ಟು ತಿಂದು. ಹಾಗಾಗಿ ಅವ್ರಿಗೋಸ್ಕರನಾಗಲಿ ಅವ್ರು ಹೇಳ್ತಾರೆ, ಮಗುನ ಕಟ್ಕೊಂಡು ರೆಸ್ಟ್ ಇದು ಏನು ಮಾಡಬೇಡ, ನನಗೋಸ್ಕರ ಬೇಗ ಬೇಗ ಎದ್ದು ನೀನು ಅವ್ನು ನೋಡ್ಕೊ ಅಂತಂದು ಹೇಳ್ತಾರೆ. ಬಟ್ ಒಂದಿನ ಹೇಳ್ತಾರೆ, ಎರಡು ದಿನ ಹೇಳ್ತಾರೆ, ಪದೇ ಪದೇ ಅವ್ರಿಗೂ ಆಗಲ್ಲಲ್ವ, ಅವ್ರದ್ದು ನೋಡಬೇಕು. ನಮಗೋಸ್ಕರ ದುಡಿತಿದ್ದಾರೆ ಅಂದರೆ ಅವ್ರ ಬಗ್ಗೆನೂ ನಾವು ಯೋಚನೆ ಮಾಡೋಕ್ಕಾಗುತ್ತೆ.
ಹಾಗಾಗಿ ಪೂಜೆ ಟೈಮ್ ಇದ್ದಾಗ ಎಲ್ಲ ಬ್ಯಾಲೆನ್ಸ್ ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡಬೇಕಾಗತ್ತೆ.
ನಾನಂತಲ್ಲ ಫ್ರೆಂಡ್ಸ್.
ಪ್ರತಿಯೊಂದು ಹೆಣ್ಣು ಎಲ್ಲದನ್ನು ಬ್ಯಾಲೆನ್ಸ್ ಮಾಡಿಕೊಂಡೇ ಮಾಡ್ತಾಳೆ. ಯಾಕಂದರೆ ನಾವು ಮನೆಗೆ ಇರ್ತೀವಿ, ಮತ್ತು ಮಕ್ಕಳು ನೋಡ್ಕೋಬೇಕು. ಇತ್ತಾಗ duty ಗೆ ಹೋಗೋರಿಗೆ ಅವ್ರಿಗೂ ಬಾಕ್ಸಿಗೆ ಮತ್ತು ಬೆಳಿಗ್ಗೆ ತಿನ್ನೋಕ್ಕೆ ಮಾಡಿಕೊಡ್ಬೇಕು. ಅವ್ರೇನು ಹೇಳ್ತಾರೆ, ಆರಾಮಿರು, ಆಮೇಲೆ ನಾವು ನಾವು ಹೋದ್ಮೇಲೆ ಮಾಡ್ಕೊಂಡಿರು ಅಂತಂದೇಳಿ. ಬಟ್ ಅವ್ರು ನಮಗೋಸ್ಕರ ದುಡ್ದು ಮಾಡಬೇಕು ಅನಿಸುತ್ತೆ. ಒಂದಿನ ಹೇಳ್ತಾರೆ, ಎರಡು ದಿನ ಹೇಳ್ತಾರೆ, ನಾವು ಅದೇ ಮಾಡ್ಕೊಂಡು ಅನ್ನಂಗಿಲ್ಲ, ಅವ್ರಿಗೆ ಬೋರ್ ಆಗುತ್ತೆ. ಡೈಲಿ ಇದೆ ನಾನಿಂದ ಅನ್ನೋಷ್ಟು ರೇಂಜಿಗೆ ಬರುತ್ತೆ.
ಮೊಸರು ತಾಳಿಪಟ್ಟು.
ಹಂಗೆ ಅನ್ನೋಕ್ಕೋಸ್ಕರ ನಾನು ಅವ್ರು ಹೇಳ್ತಾರೆ, ಬಟ್ ಅವ್ರು ಹೇಳ್ತಾರೆ ಅಂತ ನಾನು ಆ ಥರ ಮಾಡೇ ಇಲ್ಲ ಫ್ರೆಂಡ್ಸ್. ಯಾಕಂದರೆ ನನ್ನ ಕರ್ತವ್ಯ ನಾನು ಮಾಡ್ತೀನಿ.
ಜೇಜಿ ಮಾಡಿದ್ದು ಬಿಸಿ ಮಾಡಿಲ್ಲ ಪಾಪ.
ಇನ್ನೊಂದು ಏನಂದರೆ ಅವ್ರು ಬಾಕ್ಸ್ ಒಯ್ತಾರೆ ಅಂತ ಅಂದ್ಕೊಂಡಾಗ ನಾನು ಮಾಡಿದರೆ ಮಾಡ್ತೀನಿ ಫ್ರೆಂಡ್ಸ್. ಇನ್ನು ಅವ್ರು ಒಯ್ತಾರೆ ನಾನು ಅಂದು ಇಲ್ಲ ಬೇಡ ಬಿಡು ನನಗೆ ಅಂದರೆ, ನಾನು ಏನಾರು ಲೇಜಿ ಮಾಡಿದರೆ ನಾನೂ ಊಟ ಮಾಡೋಕೆ ಮಾಡ್ಕೊಳಲ್ಲ ಫ್ರೆಂಡ್ಸ್. ಹಿಂಗೇನಾದರೂ ಹೋಟ್ಲಾಗ ಬೆಳಿಗ್ಗೆ ಇಡ್ಲಿ ಹಂಗೆ ತರ್ಸ್ಕೊಂಡು ತಿಂದ್ಬಿಡ್ತೀನಿ. ಇನ್ನು ಮಧ್ಯಾಹ್ನ ಬಂದು ಏನಾದರೂ ಮ್ಯಾಗಿ ಆಗಲಿ ಇಲ್ಲಾಂದರೆ ಹಂಗೆ ಇರಂದರೆ ಹಂಗೆ ಇದ್ಬಿಡ್ತೀನಿ ಫ್ರೆಂಡ್ಸ್.
ನೀನು ಕರ್ಕೊಂಡು ಹೋಗ್ಬೇಕ, ನಾನು ಕರ್ಕೊಂಡು ಯಾರು ಕರ್ಕೊಂಡು ಹೋಗ್ತಾರ? ಹುಡುಗನ ಬರ್ಬೇಡಪ್ಪ ಬರ್ಬೇಡಪ್ಪ, ಪಾಪ ಹಗ್ಲಾಗು ಮನೆಗೆ ಇರ್ತೈತಿ.
ಈ ಥರ ಅಂದರೆ ನಾನು ಬೆಳಗ್ಗೆನೇ ಅಡುಗೆ, ಇನ್ನು ಅವರು ನಾನು ಮಾಡಿದರೆ ಅವ್ರೂ ತಿಂತಾರೆ ಅನ್ನೋ, ಅಂದರೆ ಮಾಡೋರಿಗೆ ತಿನ್ನೋರಿದ್ದರೆ ಮಾತ್ರ ಮಾಡ್ಬೇಕು ಅನಿಸುತ್ತೆ. ಇನ್ನು ನಾನೇ ಮಾಡ್ಕೊಂಡು ನಾನೇ ತಿನ್ಬೇಕಂದ್ರೆ ಯಾರಿಗೂ ಆಗೋದೇ ಇಲ್ಲ. ಹಾಗಾಗಿ ನಾನು ಏನು ಮಾಡಿದ್ರು ಬೆಳಗ್ಗೆ ಇಲ್ಲಾಂದರೆ ನೈಟ್, ಅಂದರೆ ನಾನು ಮಾಡಿದರೆ ತಿನ್ನಬೇಕು. ನಾನೇ ಮಾಡ್ಕೊಂಡು ನಾನೇ ತಿನ್ನಂಗಿದ್ರೆ ಯಾಕೆ ಮಾಡ್ಬೇಕು ಅನಿಸುತ್ತೆ. ಹಾಗಾಗಿ ಅವರಿದ್ದರೆ ಮಾತ್ರ ಮಾಡಿರ್ತೀನಿ. ಇನ್ನು ಅವರೂ ಬೆಳಗ್ಗೆ ಪೂಜೆ ಮಾಡ್ತಿದ್ರು. ಇನ್ನು ನನ್ನ ಮಗನ ಅವ್ರಿಗೆ ಸ್ವಲ್ಪ ಗೋಳಾಡ್ತಿದ್ದ, ಅಲ್ಲಿಗಾದರೂ ಹಾಗೆ ಟೈಮ್ ಹೋಗ್ತಿರುತ್ತೆ ಫ್ರೆಂಡ್ಸ್. ನನ್ನ ಮಗನ ಇಟ್ಕೊಂಡು ಮಾಡ್ತಾರೆ ಅಲ್ಲಿಗಿರುತ್ತೆ ನಂದು.
ನೀನೇನು ಮಾಡ್ತಿ?
ಬೇಸಾಗ್ಯಾವ ಅಂದರೆ
ಹ್ಞೂ, ಬೇಸಿಗೆ ಏನು ಬಾಕ್ಸಾಗಿಟ್ರೆ ಹೆಂಗೆ ಒಂದೆರಡು?
ಇವನ್ನೇ ಹೇಳ ಬಾಕ್ಸ್ ಒಂದೆರಡು ಬೇಸಾಗ್ಯಾವಲ್ಲ.
ಹ್ಞೂ, ಬೇಡ. ಹ್ಞೂ, ಒಂದು ಬಾಕ್ಸ್ ಅನ್ನ ಇಟ್ಟು
ಮೊಸರಿಗೆ ಸೂಟ್ ಆದತ್ತ ಪಲ್ಲಿಗೆ?
ಪಲ್ಯ ಸೂಟ.
ಪಲ್ಲಿ ಪಲ್ಲಿ ಅಂತ ಪಲ್ಲಿ.
ನಿನ್ನೆ ಮೊಸರು ಸೂಟ ಬಂದ ಪಲ್ಯ.
ಪಲ್ಯ ಬೇಸಾಗೈತೆ ನೋಡಿ. ಸುಡ್ ಸುಡ ಇದು ನಿಪ್ಪಟ್ಟಂದರೆ ಸುಡ್ ಸುಡ ತಾಳಿಪಟ್ಟು ಮತ್ತು ಪಲ್ಯ ಮಾಡಿದ್ದೆ ಫ್ರೆಂಡ್ಸ್, ಗಟ್ಟಿ ಪಪ್ಪು. ಅವ್ರ ಮೊಸರಿಗೆ ಸೂಟ್ ಆತತೆ, ಅವ್ರ ಪಲ್ಯ ಉಣ್ತಿದ್ದಾರೆ. ಅದ್ರಾಗ ಉಣ್ಲಿ ಬಿಡಿ. ನಮ್ಮ ಪ್ರಿಯಾಂಕ ನೋಡಿದ್ರೆ ಸುಡ್ ಸುಡ ತಿನ್ನಪ್ಪ ಅಂತ ಹೇಳಿದ್ರೆ ಲಾಲ್ ಪಪ್ ತಿನ್ಕ ಅಂತ ಕುಂತಾನೆ.
ತಾಲಿಪಟ್ಟು ತಿಂದರೆ ನಮ್ಮ ದೊಡ್ಡಮ್ಮ ಅಂತ.
ತಾಳಿಪಟ್ಟು ತಿಂದ್ರೆ ಏನಾಗುತ್ತೆ?
ನಮ್ಮ ದೊಡ್ಡಮ್ಮ
ನೆನಪಾತಾಳ ಯಾಕ?
ಆಯಮ್ಮ ಮಾಡ್ತೀವಿ ತಾಲಿಪಟ್ಟು.
ನೀವು ಮಾಡ್ತಿದ್ದಿಲ್ಲ.
ನಮ್ಮ ಮಾಡ್ತಿದ್ವಿ.
ನಮಗೆ ತಾಳಿಪಟ್ಟು ಅಂದ್ರೆ ಹೆಂಗ್ ನೆನಪಾತದ ಗೊತ್ತೇನ್ರಿ?
ಹ್ಞೂ.
ನಮ್ಮ ಮನೆ ಬಾಡಿಗೆಯರಿದ್ರ, ಅವ್ರು ಹುಬ್ಬಳ್ಳಿಯರು ಬಾಡಿಗೆಯರಿದ್ರ ಅವ್ರು ಮಾಡ್ತಿದ್ರು, ಒಂದಪ್ಪ ಮಾಡಿ ಕೊಟ್ಟಿದ್ರ, ಎಷ್ಟು ಇಷ್ಟ ಆಯ್ತು ಎಲ್ಲರಿಗೆ. ಅಂದ್ರೆ ಅವ್ರ ಮೊಸರು ಜೊತೆಗೆ ಕಡಲೆ ಪುಡಿ ಅದರ ಜೊತೆಗೆ ತಿಂದಿದ್ರು. ಆಮೇಲೆ ನಮಗೆ ಹಿಟ್ಟು ಕೊಟ್ಟಿದ್ರು. ಹಿಟ್ಟು ಕೊಟ್ಟಿದ್ರೆ ನಾವು ಮಾಡಿದ್ವಿ, ಎಲ್ಲರಿಗೂ ಇಷ್ಟ ಆಯ್ತು ಅವತ್ತು ತಾಳಿಪಟ್ಟು. ಅದಕ್ಕೆ ನಾನು ಜಾಸ್ತಿ ಮಾಡ್ತಿರ್ ನಮ್ಮನೆ ಇವೆಲ್ಲ ಮಾಡಕ್ಕಲ್ವ. ನಾನು ಹೋದ್ರೆ ಮಾಡ್ತಾರ, ನಾನು ಹೋದ್ರೆ ನಾನೇ ಮಾಡೋದು. ಇಲ್ಲಿತ್ತಲ್ಲ ಹಿಟ್ಟು, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ಕಡಲೆಬೇಳೆ ಹಿಟ್ಟು, ಇನ್ನೊಂದು ಯಾವ ಹಿಟ್ಟು ಕಲ್ಸಿರೋ ಗೊತ್ತಿಲ್ಲ. ಅಂದರೆ ಅವು ಆ ಕಡೆ ಸೈಡಲ್ಲಿ ಹೆಂಗೆ ಮಾಡ್ತಾರ, ಎಲ್ಲ ಹಿಟ್ಟು ಎಲ್ಲ ಧಾನ್ಯಗಳು ಹಾಕಿ ಬೀಸ ಬಂದ್ಬಿಡ್ತಾರ, ಟಿಫನಿ ಮಾಡ್ಕೊಂಡ್ಬಿಡ್ತಾರೆ.
ಈ ಕಡೆ ಸೈಡಲ್ಲಿ ಎಷ್ಟಿನ ಗೊತ್ತಿಲ್ಲ ತಾಳಿಪಟ್ಟು. ಕೊಪ್ಪಳದಾಗ ಊಟ ಮಾಡ್ತಾರೆ ನಮ್ಮ ಅಕ್ಕನವ್ರು ತಾಳಿಪಟ್ಟು.
ನೀವೇ ಕಡೆ ಸೈಡ್?
ಹಾಂ.
ನೀವೇ ಕಡೆ ಸೈಡ್?
ನಾವು ಬಳ್ಳಾರಿ ಸೈಡ್, ಬಳ್ಳಾರಿ, ಬಳ್ಳಾರಿ.
ಅಂದ್ರೆ ಈ ಕಡೆ ಸೈಡ್, ಆ ಕಡೆ ಸೈಡ್?
ಈ ಕಡೆ ಸೈಡ್, ಈ ಕಡೆ ಸೈಡ್, ಆ ಕಡೆ ಸೈಡ್, ಆ ಕಡೆ ಸೈಡ್ ಅಂದಿದ್ದು. ಆ ಕಡೆ ಸೈಡ್ ಇರೋರು. ಆ ಕಡೆ ಎಲ್ಲ ಜಾಸ್ತಿ ಇವೆ ರೊಟ್ಟಿ ಪಟ್ಟಿ. ನಿಮ್ಮ ಅಮ್ಮವ್ರು ಕೂಡ ಇದೆ ಅಲ್ಲ ಮಾಡೋದು, ಅವ್ರು ಐಹೊಳೆ.
ಹ್ಞೂ.
ನಮ್ಮ ಅಮ್ಮರಿಗೆ ಗೊತ್ತಿದ್ದಿಲ್ಲ ಇದು. ಅವರು ನಮ್ಮ ಮನೆ ಬಾಡಿಗೆ ಇರೋರು ಮುಂದೆ.
ಸ್ವಲ್ಪ ಅನ್ನ.
ಏನು ಕೊಂಡ್ರಿ?
ಅನ್ನ.
ಅನ್ನ ಬೇಕು. ಪ್ರಿ, ನೀನು ಹೋಗ್ತೀಯ duty ಗೆ? ಅದು ಬರ್ತಾನಂತ. ಬೂಟ ಹಾಕು, ಬರ್ತನಂತಲ್ಲ.
ನಾನು ಹಾಕಿದ್ನಲ್ಲ, ಹಾಂ, ನನಗೆ ಆಗಲ್ಲ ಮಗನೇ ಅವು. ನೀನು ಯಾಕೆ? ನಾನು ಬರಲಾ?
ಬಾಯ್ ಮಾಡು ಪಪ್ಪಗೆ. ನೀನು ಬೇಡ. duty ಗೆ ಹೋದ್ರೆ ಈ ತಾಳುತ್ತಾನೆ. ಹ್ಞೂ, ನಾವಿಲ್ಲೇ ಇರೋ, ನಾವಿಲ್ಲೇ ಇರೋ, ನಾವು ಇಲ್ಲೋದ್ರೆ ನಾವು ಯಾಕೆ ಅಳೋದು? ಪಪ್ಪ ಹೋಗ್ಲಿ, ನಾವು ಹಿಂದಡಿ ಹೋಗೋಣ. ಪಪ್ಪ ಹೋಗ್ಲಿ, ಬಾಯ್ ಮಾಡು ಪಪ್ಪು. ಪಪ್ಪು.
ಗಾಡಿ ಬೀಳ್ತಾ, ಗಾಡಿ ಬೀಗ ಅತ್ತ ನಿಂತ್ಕೊಂಡು.
ನೈದ ಗಾಡಿ ಬೀಗಂತ ಕೊಡ ನೈದ ಪೆನ್ನ ಬೀಗ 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 ಗಾಡಿ ಬೀಗ ನಡಿ. ಇವತ್ತು ತಾನು ಬರಕ್ಕೆ ಖುಷಿ ಆಗದನತ. ಬಾಯ್ ಬಾಯ್ ಮಾಡು ಪಾಪ, ಬಾಯ್ ಮಾಡು. ಎತ್ತದ ಕಟ.
ಪೇಸ್ಟಾಗ.
ಎತ್ತದ ಕಟ ತೆಗೆದ್ಬಿಟ್ಟನತ್ತ ಪಪ್ಪ. ಬೇಡ, duty ಗೆ ಹೋಗ್ತದ ಪಪ್ಪ, ನೀನು ಆಮೇಲೆ ಹೋಗು. ಒಂದು ರೌಂಡಕ್ಕೆ ಬರಕ್ಕ ಅಂದಿಲ್ಲ, ಅವ್ರ ಕರ್ಕೊಂಡು ಹೋಗಪ್ಪ ಅಂದೆ ಅಂಗಡಿ.
ಬೋತ.
ಈ ಕಡೆನ ಬಾ, ಆ ಕಡೆನ ಹೋಗು. ನೋಡಕ್ ಬಾಗಿಲಕ್ಕೆ ಇಸ್ಕೊಂತಾರ. ಇಸ್ಗ, ಏ ರೊಕ್ಕ ಇಸ್ಗ. ನಡಿ ಅತ್ತ ನಡಿ.
ಹಾಂ.
ಕೊಡು, ಪೈಸೆ ಕೊಡು.
ಅಮ್ಮ, ನೀನು ಅಂಗಡಿ ಹೋಗ್ಬೇಡ.
ಹಾಂ, ಅಂಗಡಿ ಹೋಗೋಣ. ಪಪ್ಪು, ಬಾಯ್ ಮಾಡು, ಬಾಯ್ ಮಾಡು. ರೇ, ರೊಕ್ಕ ಬಿದ್ದಾಕಿದ್ದ ರೀ ಅವನ. ಒಂದು ರೌಂಡ್ ಹೋಗಿ ಬಂದ್ಬಿಡಿ ಅಪ್ಪ. ಇಲ್ಲ, ಕರ್ಕೊಂಡು ಹೋದಂತ.
ಬಾ ಬಾ ಬಾ, ಯಾ ಬಾ. ಜಲ್ದಿ. ಇಲ್ಲ ಬಾ ಮೇಡಮ್.
ಹಾಂ, ಎಲ್ಲಿದ ಕುಂತಿಯಲ್ಲ, ಹೋಗಿ.
ನೀನು ಸೈಕಲ್ ಐತಲ್ಲ, ಸೈಕಲ್.
ಬಾ, ಸಾಕು. ಓನಪ್ಪ. ನೋಡಿ ಫ್ರೆಂಡ್ಸ್, ನಾನು ಆಯ್ತು, ಎಲ್ಲ ಆಯ್ತು. ಇನ್ನು ನನ್ನ ಮಗ ಅವ್ರ ಅಪ್ಪನ ನೆನ್ಸ್ಕೊಂಡು ಅಳೋದಂತೂ ಬಿಡ್ತಿಲ್ಲ. ಅಪ್ಪ ಪಪ್ಪೇ ಪಪ್ಪೇ, ನಾನು ಹೋಗ್ತೀನಿ, ಬೂಟ್ ಹಾಕೊಂಡು ನಿಂತಿಡಣ ಅಂತ. ಅಂಗಡಿ ಕರ್ಕೊಂಡು ಹೋಗಿ ಬಂದ್ರೆ ಇಲ್ಲ, ಸ್ನಾನ ಮಾಡಿಸಿದ್ದೀನಿ. ಇವಾಗ ನಾವು ತಿನ್ನೋಣ ಬನ್ನಿ ಫ್ರೆಂಡ್ಸ್. ತಾಳಿಪಟ್ಟು ಮೊಸರು. ಬಾ, ಕೊಡ್ತೀನಿ ಬಾ ಅಲ್ಲಿ. ಚಾ ಇಟ್ಟಿದ್ದೀನಿ ಫ್ರೆಂಡ್ಸ್. ಇವತ್ತು ಸೋಮವಾರ ಅಲ್ಲ, ಅದಕ್ಕೆ ಚಾ ಊಟ ಕುಡ್ದಿಲ್ಲ. ಈಗ ಮಾಡ್ಕೊಳಕ್ಕೆ ಇಟ್ಟಿದ್ದೀನಿ. ತಾಳಿಪಟ್ಟು ಅದು ಕುಡಿ ತಡಿಯಲ್ಲ, ಅದು ಆಗ್ತತೆ, ಆಮೇಲೆ ಅದು ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ತಾಳಿಪಟ್ಟು ಮೊಸರು ಹಾಕ್ಕೊಂಡು ತಿಂತಿದ್ದೀನಿ. ಇದಕ್ಕೆ ನನಗೆ ಕಾಂಬಿನೇಷನ್ ಮೊಸರೇ ಫ್ರೆಂಡ್ಸ್. ಆಲ್ಮೋಸ್ಟ್ ಎಲ್ಲರೂ ಮೊಸರೇ ತಿನ್ನೋದು. ಚೆನ್ನಾಗಿರುತ್ತೆ ತಾಳಿಪಟ್ಟು ಮೊಸರು. ಸೂಪರ್ ಇದೆ ಕಾಂಬಿನೇಷನ್. ನೋಡಿ ಫ್ರೆಂಡ್ಸ್, ಈವ್ನಿಂಗ್ ನಿನ್ನೆ ಸಂತೆಗೆ ತಗೊಂಬಂದಿದ್ರು ಶೇಂಗಾ, ಹಸಿ ಶೇಂಗಾ. ಅದು ತಿನ್ನಕ್ಕೆ ತಿಂದಿವಿ, ಇನ್ನು ಉಳ್ಕಿದ್ದು ಹಂಗೆ ಇಟ್ಟಿದ್ವಿ. ಇದನ್ನೆಲ್ಲ ಬಿಡಿಸಿಟ್ಟು ಹಂಚಿನಾಗ ಹಾಕಿ ಈ ಥರ ಫ್ರೈ ಮಾಡ್ಕೊತಿದ್ದೀನಿ. ಈ ಥರ ತಿನ್ನೋಕೆ ಚೆನ್ನಾಗಿರ್ತವೆ. ಹಾಗಾಗಿ ಈವ್ನಿಂಗ್ ಪ್ರಿಯಾಂಶಿ ಸೊಪ್ಪು ಮಾಡಿಕೊಡೋಣ, ತಿನ್ಕೊಂಡು ಕೂಡ್ತಾನಂತೇಳಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸಖತ್ತಿರುತ್ತೆ ಟೇಸ್ಟ್, ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಅಂದರೆ. ಓನಪ್ಪ, ಇವತ್ತೆಲ್ಲ ಎದಕ್ಕೆ ಇವ್ರ ಅಪ್ಪ ನೆನೆಸ್ತಿದ್ದಾನೆ. ಅವ ಅಲ್ಲಿಂದ ಪಪ್ಪ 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 ಅಂತಿದ್ದಾನೆ. ಹಾಂ ಪ್ರಿ, ಪಪ್ಪ ಬೇಕಾ? ನೋಡಿ ಫ್ರೆಂಡ್ಸ್, ಇಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ನೋಡಿ ಫ್ರೆಂಡ್ಸ್, ಭಾಳ ದಿನ ಆಯ್ತು ಹುಣ್ಚಟ್ನಿನ ಹಾಕಿದ್ದಿಲ್ಲ. ಈಗ ಹುಣ್ಚಟ್ನಿ ಹಾಕ್ತಿದ್ದೀನಿ. ಹುಣ್ಚಟ್ನಿ ಹಾಕೋಕ್ಕೆ ಶೇಂಗಾ ಹುರ್ಕೊಂಡಿದ್ದೀನಿ ಮತ್ತು ಮೆಣಸಿನ್ಕಾಯಿನೂ ಹುರ್ಕೊಂಡಿದ್ದೀನಿ. ನೋಡಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಹುರ್ಕೊಂಡಿದ್ದೀನಿ. ಇವಾಗಿದು ಒಂದು ಚಟ್ನಿ ಅಂತ ಇದು ಮಾಡ್ತಿದ್ದೀನಿ. ಅಲ್ಲ, ಅವನು ಏನೇ ಮಾಡ್ತಾರೆ. ಹಾಗೆ ಗಿರ್ಮಿಟ ತಿನ್ನಂಗಾಗಿದೆ, ಸ್ವಲ್ಪ ಗಿರ್ಮಿಟ ಮಾಡ್ಕೊಳ್ಳೋಣ. ಫಸ್ಟ್ ಮಿಕ್ಸಿ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಅದು ಇದೇ ನನ್ನ ಮಗನ ಬರೇ ರಿಮೋಟ್ ಕೆಡವಿದ್ ನೋಡಿ ಪ್ರಿಯ. ಹಾಂ, ಅಲ್ಲಿ ಬೈತನ್ ತಡಿ ಪಪ್ಪ. ಅದು ಟಿವಿ ರಿಮೋಟು ಹೋದ್ರೆ ಸಿಗಂಗಿಲ್ಲ. ಮಾಡ್ತಾನೆ ತಡಿ ನೀನು. ಟಿವಿ ಹಚ್ಚಲ್ಲಪ್ಪ, ನಾನು ಮಿಕ್ಸಿಗೆ ಹಾಕು. ನೋಡಿ ಫ್ರೆಂಡ್ಸ್, ಈಗ ಸುಮ್ಮನೆ ಸ್ನ್ಯಾಕ್ ಮಾಡ್ಕೊಳಕ್ಕೆ ಇದು ಗಿರ್ಮಿಟ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ಫಸ್ಟ್ ಮಂಡಲ ತಗೊಂಡಿದ್ದೀನಿ.
ಹಾಗೆ ಒಂದು ಸ್ವಲ್ಪ ಚಿತ್ರಾನ್ನ ಹುಳಿ ಮಾಡ್ಕೊತೀವಲ್ಲ ಆ ಥರ ಈರುಳ್ಳಿ, ಅಂದರೆ ಪೂರ್ತಿ ಮೆತ್ತಗೆ ಬೆನ್ಸ್ಕೋಬಾರ್ದು. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಇದಕ್ಕೆ ಹಾಕ್ಕೊತಿದ್ದೀನಿ. ಹಾಗೆ ಒಂದು ಸ್ವಲ್ಪ ಹುಣಸೆ ಹುಳಿ ಹಾಕ್ಕೊತೀನಿ ಇದಕ್ಕೆ, ಒಂದು ಸ್ವಲ್ಪ ಸಾಕಿಷ್ಟು. ಇದನ್ನು ಚೆನ್ನಾಗಿ ಗರ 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 ತಿರುಗಿಸ್ಬೇಕು. ನೋಡಿ, ಇದು ಗರ ಗರ ತಿರ್ಸ್ಕೊಂಡಿದ್ದೀನಿ ಚೆನ್ನಾಗಿ. ಈಗ ಬಿಳೆಗಡಲೆ ಅಂತಾರಲ್ವ, ಪಪ್ಪು ಇರುತ್ತಲ್ವ ಬಿಳೆದು, ಬಿಳಿಗಡಲೆ ಪುಡಿ. ಮತ್ತು ಇದು ವಡೆ ಮಾಡೋ ಪುಡಿ ಅಲ್ಲ ಫ್ರೆಂಡ್ಸ್, ಇದು ಬಿಳೆಗಡಲೆ ಪುಡಿ. ಅದು ಚೆನ್ನಾಗಿ ಉದುರಿಸ್ಕೊತೀನಿ. ಅದಕ್ಕೆ ಒಂದು ಸ್ವಲ್ಪ ಉದುರಿಸ್ಕೋಬೇಕು. ಇವಾಗ ಮತ್ತೆ ಇದನ್ನು ಬೇಷ್ ಕಲಿಸ್ಬೇಕು. ಕಲಿಸ್ಕೊಂಡಿದ್ದೀನಿ. ಈಗ ಕೊತ್ತಂಬರಿ ಹಾಕ್ಕೊತಿದ್ದೀನಿ ಲಾಸ್ಟಲ್ಲಿ. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು. ಉಪ್ಪು ಹಾಕೊಳಂಗಿದ್ರೆ ಹಾಕ್ಕೋಬೋದು. ನಾನು ಆವಾಗಲೇ ಹಾಕ್ಕೊಂಡಿದ್ದೀನಲ್ವ, ಅದಕ್ಕೆ ರೆಸ್ಟ್ ಇದೆ, ಹಾಗಾಗಿ ಹಾಕ್ಕಂತಿಲ್ಲ. ಇನ್ನು ರೆಡಿ ಆಯ್ತಿದು. ಚೆನ್ನಾಗಿ ತಿರ್ಸ್ಕೋಬೇಕಿದು. ಓಕೆ ಫ್ರೆಂಡ್ಸ್, ರೆಡಿ ಆಯ್ತು ನೋಡಿ ಗಿರ್ಮಿಟ್ಟು. ಮೇಲೆ ಖಾರ ಉದುರಿಸಿದ್ದೀನಿ. ಮತ್ತು ಈ ರೀತಿ ಕಟ್ ಮಾಡಿಕೊಂಡು ನಾನು ಬೆನ್ಸ್ಕೊಂಡಿದ್ದೆ, ಹಾಗಾಗಿ ಇದು ಮೇಲೆ ಇಟ್ಟಿದ್ದೀನಿ. ಖಾರ ಇರಲ್ಲ, ಈ ರೀತಿ ತಿನ್ನಬೇಕು. ನೋಡಿ, ರೆಡಿ ಆಯಿತು. ನಮ್ಮ ಪ್ರಿಯಾಂಶ್ ಕಾಯ್ತಿದ್ದಾನೆ ತಿನ್ನೋಕ್ಕೆ. ಅಲ್ಲಪ್ಪ, ಹಾಯ್ ಅಂತಾನೆ. ಅವನೀಗ ಪಪ್ಪ ಹಾಕ್ತಾನಂತೆ. ಸಾಕು ಸಾಕು, ಇಷ್ಟೇ ಸಾಕು. ಇವಾಗ ಅಡುಗೆ ಏನು ಮಾಡೋದಿಲ್ಲ ಫ್ರೆಂಡ್ಸ್, ಯಾಕಂದರೆ ಬೆಳಿಗ್ಗೆ ಮಾಡಿದ್ದು ಎಷ್ಟೊಂದು ಹಂಗೆ ಇದೆ. ತಾಳಿಪಟ್ಟು ಮಾಡಿದ್ನಲ್ವ, ಅದೇ ತಿಂದು ಅವ್ರು ಹೋಗಿದ್ದಾರೆ. ಇನ್ನು ನಾನು ಅದೇ ತಿಂದಿದ್ದೆ. ಇನ್ನು ಮಧ್ಯಾಹ್ನ ಸ್ವಲ್ಪ ಸ್ವಲ್ಪ ಅನ್ನ ತಿಂದ್ವಿ. ಅವರು ನಾನು ಬಾಕ್ಸ್ ಅನ್ನ ಕಟ್ ಕಳಿಸಿದ್ದೀನಲ್ವ, ಅನ್ನ ಹಾಗೆ ಇದೆ. ಈಗ ಗಿರ್ಮಿಟ ಮಾಡ್ಕೊಂಡು ತಿಂದಿದ್ದೀನಿ. ಈಗ ಉಂಡ್ರು ಉಣೋದು ಇಲ್ಲ, ಆದ್ರೂ ಅನ್ನ ಇನ್ನೂ ಉಳಿಯುತ್ತೆ. ಹಾಗಾಗಿ ಅಡುಗೆ ಏನು ಮಾಡಲ್ಲ ನಾನೀಗ. ಮಗ ನೋಡಿ, ಬಾ ಹೊರಗೋಣ, ಟೀ ನೋಡ್ಕೊಂತ ತಿಂತಾನೀಗ ಅದು. ಓಕೆ ಫ್ರೆಂಡ್ಸ್, ಮತ್ತೆ ಕಾಣ್ತೀನಿ.
ಇಲ್ಲಿ ಗಿರ್ಮಿಟ್ ತಿಂತಿದ್ವಿ ಫ್ರೆಂಡ್ಸ್ ನಾವು. ನನ್ನ ಮಗನ ಹತ್ರ ಸುಮ್ಮನೆ ಹಿಂಗೆ ಫೋನ್ ಹಿಡ್ಕೊಂಡೆ. ಆವಾಗ ನನ್ನ ಮಗ ಏನು ಹೇಳ್ತಾನೆ ಗೊತ್ತಾ? ಹಾಯ್ ನಮ್ಮಮ್ಮ ನನಗೆ ಗಿರ್ಮಿಟ್ ಅಂದರೆ ಹಾಯ್ ಅಮ್ಮ ಗಿರ್ಮಿಟ ಮಾಡಿಕೊಟ್ರ ಅಂತ ನನಗೆ ತೋರಿಸ್ತಿದ್ದಾನೆ. ಎಷ್ಟು ಚೆನ್ನಾಗಿ ಕ್ಯೂಟಾಗಿತ್ತು. ಬಟ್ ಅದು ಹಂಗೆ ಹಾಕೋಕ್ಕೆ ನಾವು TV ನೋಡ್ತಿದ್ವಿ, ಅದು ರೆಕಾರ್ಡ್ ಆಗಿತ್ತು. ಅದಕ್ಕೆ ನಾನು ಮ್ಯೂಟ್ ಮಾಡಿ ಮಾತಾಡ್ತಿದ್ದೀನಿ.
ಅವರಪ್ಪ ಬರೋವರೆಗೆ ಹೊರಗೆ ಸೈಕಲ್ ಹರ್ಸಿನಿ. ಇವಾಗ ಬಂದಾರ, ಮತ್ತೆ ಹೋಗಂಬಾ ಅಂತೀವಿ. ಆಟ ಮಾರ ಅಳ್ಕಂತಿದ್ದಾನ, ಇವತ್ತೆಲ್ಲ ಅಳ್ಕೊಂತ ಅಂತ ಜಿಲೇಬಿ.
ಏನಪ್ಪ?
ಯಪ್ಪ, ಬೆಳಿಗ್ಗೆಲಿಂದ ಐತೆ ನೋಡ್ಬೇಕು.
ಆಮೇಲೆ.
ನಮ್ಮ ಪಪ್ಪ ಅಲ್ಲ, ಅಯ್ಯಕ್ಕರಿಗೆ ಅಯ್ಯವ್ರು ಕೇಳ್ತಾರ, ಏ ನಮ್ಮ ಪಪ್ಪ ಓದ್ತಿಯಲ್ಲಪ್ಪ, ನೀನೇನು ದುಡಿಯಕ್ ಹೋತೇನ ಅಂದ್ರೆ, ಹ್ಞೂ ಹ್ಞೂ, ನೀನು ಶಾಲಿ ಓದೇನ ಅಂದ್ರೆ, ಹ್ಞೂ ಆ ಆ ಆ ಎಡೆ ಆತನ, ಹ್ಞೂ ಆ ಆ ಅಂತ ಅಷ್ಟೇ. ಹೌದಾ? ಆ ಯಾಕ ಅದಾಳಲ್ಲ ಬಗ್ಳು ಮನೆಗೆ, ಓದಿದ್ರೆ ಸಾಕೇನ ಅಂತ ಅಂದ್ರೆ, ಹ್ಞೂ ಸಾಕು, ಓತಿ ಡ್ಯೂಟಿ ನಡೆ ಅಂದ್ರೆ ಬಿಡ್ತಾಳೆ ನಂಗೆ ಓದ. ಅಯ್ಯಪ್ಪ, ಇನ್ನೇ ಮುಂದೆ ಐತು ಬಾಪು ದುಡಿಯೋದಂತಾರ ಅವ್ರು. ಬಾಪು ಪ್ರೀ ಸಾಕು. ಓಕೆ ಫ್ರೆಂಡ್ಸ್, ಅದೇ ಅಡಿಗೆ ಐತೆ ಅನ್ನೋ ಅದೇ ನಾರ ಮಾಡಬೇಕು. ನಾರೇನಿಲ್ಲ, ಅದೇ ಸರಿ ಆಗ್ತೈತೆ. ಇನ್ನು ಗಿರ್ಮಿಟ್ ತಿಂದೀನಿ, ಹಾಗಾಗಿ ಅದೇ ಸರಿ ಆಗುತ್ತೆ. ಯಪ್ಪ ಫ್ರೆಂಡ್ಸ್, ಊರಿಗೆ ಹೋದ್ರೆ ನನಗೆ ಪಿಂಪಲ್ಸ್ ಆಗ್ಬಿಡ್ತಾವ. ಇಲ್ಲೊಂದಾಗಿದೆ, ಮತ್ತು ಇಲ್ಲಿ ಸಣ್ಣದೊಂದಾಗಿದೆ, ಇಲ್ಲಿ ಮೂರು ಪಿಂಪಲ್ಸ್ ಆಗ್ಯಾವ. ಆ ನೋವು ಅಂದರೆ ಬೇರೆ ಊರಿಗೆ ಹೋದರೆ ನನಗೆ ಅವು ನೀರಿಗೆ ಆಗ್ಬಿಡ್ತಾವ, ಮತ್ತು ಧೂಳು ಗುಟ ಆಗ್ಬಿಡ್ತತೆ. ಹಾಗಾಗಿ ಅವೇನು ಹೋಗ್ತಾವ ಬಿಡಿ ಫ್ರೆಂಡ್. ನನಗೆ ಹೆಂಗೆ ಬೇರೆ ಜಾಗ ಚೇಂಜ್ ಆದ್ರೆ ಆಗ್ತಾವ. ಮತ್ತು ಇವು ಮನೆ ಇವು ಈ ಊರಿಗೆ ಬಂದ್ರು ಕೂಡ ಒಂದು 2 ದಿವಸ ಹಂಗೆ ಆತವ, ಆಮೇಲೆ ಸರಿ ಆಗ್ತತೆ. ಅದೇ ಅಡಿಗೆ ಸರಿ ಮಾಡೋಕೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ಊಟ ಮಾಡಿ ಮಲ್ಕೊಳೋದು. ಬಂದ ನನ್ನ ಮಗ, ಸರಿ ಅಂತ ಕರ್ಕಣಲ್ಲ ಅಂತ. ಬಾ, ಬಾಯ್ ಬಾಯ್ ಮಾಡ್ಬ್ರಿ, ಬಾಯ್. ಓಕೆ ಫ್ರೆಂಡ್ಸ್, ಬಾಯ್. ಜಿಲೇಬಿ ನನಗೆ ಜಿಲೇಬಿ ಇವು ನೋಡ್ನು, ಫಸ್ಟ್ ಓಪನ್ ಮಾಡಿ ನೋಡ್ನು.
ಪಪ್ಪ.
ಹಿಡ್ಕ ಇದು ತಗೋ. ಬಾಯ್, ತಿನ್ ಬಾ. ಹಿಂಗೆ ಮಾಡ್ತಾನೆ. ಹ್ಞೂ, ತಗೋ ತಗೋ ಜಿಲೇಬಿ.
ಚೀಯಪ್ಪ.
ಹ್ಞೂ, ಜಿಲೇಬಿ ಜಿಲೇಬಿ. ಹ್ಞೂ, ಓಕೆ ಫ್ರೆಂಡ್ಸ್, ಬಾಯ್.